ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವೇದ ನಡು ನಡುಗಿತ್ತು, ಶಾಸ್ತ್ರ ಅಗಲಿ ಕೆಲಕ್ಕೆ ಸಾರಿದ್ದಿತ್ತಯ್ಯ, ತರ್ಕ ತರ್ಕಿಸಲರಿಯದೆ ಮೂಗವಟ್ಟಿದ್ದತ್ತಯ್ಯ, ಆಗಮ ಹೆರತೊಲಗಿ ಅಗಲಿದ್ದಿತ್ತಯ್ಯ, ನಮ್ಮ ಕೂಡಲ ಸಂಗಯ್ಯನು ಮಾದಾರ ಚೆನ್ನಯ್ಯನ ಮನೆಯಲ್ಲಿ ಉಂಡ ಕಾರಣ. ಆತ್ಮೀಯ ಶರಣ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಕಳೆದ ಮೂರ್ನಾಲ್ಕು ದಿನದ ಹಿಂದೆ ಕೊಲ್ಲಾಪುರದ ಕನ್ನೇರಿ ಮಠದ ಶ್ರೀ ಕಾಡಸಿದ್ದೇಶ್ವರ ಶ್ರೀಮಠದ ಪೂಜ್ಯರು ಪೀಠಾಧಿಪತಿಗಳು ಸುವರ್ಣ ಚಾನಲ್ನಲ್ಲಿ ಒಂದು ಡಿಬೇಟ್ನ ಒಂದು ವಿಷಯದಲ್ಲಿ ಅವರು ಬಸವ ಭಕ್ತರನ್ನು ತಾಲಿಬಾನಿಗಳು ಅಂತ ತಿಳ್ಕೊಂಡು ಕರೆದಿದ್ದಾರೆ. ನಿಜಕ್ಕೂ ಸಹಿತ ಒಂದು ಬಸವ ಪರಂಪರೆಯ ಮಠಾಧೀಶರಲ್ಲಿ, ಬಸವ ಪರಂಪರೆಯ ಒಂದು ಶರಣರಲ್ಲಿ ಬರ್ತಕ್ಕಂಥ ಕಾಡಸಿದ್ದೇಶ್ವರರು ಅದ್ಭುತವಾಗಿರ್ತಕ್ಕಂಥ ಮಹಾನುಭಾವಿಗಳು, ಜೊತೆಗೆ ವೈಚಾರಿಕ ಚಿಂತಕರು, ಅನುಭಾವಿಗಳು, ಲಿಂಗಾನುಭಾವಿಗಳು, ಶರಣ ಪರಂಪರೆಯ ಕಟ್ಟ ವಾರಸುದಾರರು. ಅಂಥವರ ಶ್ರೀಮಠದ ಪೀಠಾಧಿಕಾರಿಗಳಾಗಿರ್ತಕ್ಕಂಥ ಪೂಜ್ಯರ ಬಾಯಲ್ಲಿ ಬಸವ ತತ್ವದ ವಿರೋಧವಾಗಿರ್ತಕ್ಕಂಥ ಮಾತುಗಳು ಅಥವಾ ಬಸವ ತತ್ವವನ್ನು ಆಸಿಕೊಂಡು ಒದ್ದುಕೊಂಡು ಜೀವನವನ್ನು ಮಾಡತಕ್ಕಂಥ ಬಸವಾಭಿಮಾನಿಗಳನ್ನು ತಾಲಿಬಾನಿಗೆ ಹೋಲಿಸಿರುವುದು ನಿಜಕ್ಕೂ ಸಹಿತ ವಿಪರ್ಯಾಸ ಮತ್ತು ಖಂಡನೀಯವಾಗಿರ್ತಕ್ಕಂಥದ್ದು. ನನಗನಿಸುತ್ತೆ, ಈ ಮಠಾಧೀಶರಿಗೆ ಎಲ್ಲರಿಗೆಲ್ಲ ಈ ಒಂದು ವೈದಿಕ ವ್ಯವಸ್ಥೆಗೆ ಒಳಗೊಂಡಿರ್ತಕ್ಕಂಥ ಈ ಒಂದು ಮಠಾಧೀಶರಿಗೆ ಏನಾಗಿದೆ, ಯಾವ ಒತ್ತಡಕ್ಕೆ ಇವರೆಲ್ಲರೂ ಒಳಗಾಗ್ತಾ ಇದ್ದಾರೆ ಅನ್ನೋದು ನಿಜಕ್ಕೂ ಸೋಜಿಗೆ. ಯಾಕೆ ಅಂತಂದರೆ, ಬಸವಣ್ಣನವರು 12ನೇ ಶತಮಾನದಲ್ಲಿ ಅವ್ರು ಹಂಗೆ ಹೇಳ್ತಾ ಹೋಗ್ತಾರೆ, ಈ ಒಂದು ಎಲ್ಲ ಮಠಾಧೀಶರು ವೈದಿಕ ಪರಂಪರೆಯಲ್ಲಿರೋರು, ಬಸವಾದಿ ಶರಣರು ಸಹಿತ ಅಲ್ಲೆಲ್ಲೆಲ್ಲಲ್ಲಿ ಪ್ರಾಸಂಗಿಕವಾಗಿರ್ತಕ್ಕಂಥ ವಚನಗಳನ್ನು ಹೇಳಿರ್ಬೋದೇ ವಿನಃ ಅವರು ವೇದಗಳ ವಿರೋಧಿಗಳಲ್ಲ ಅಂತ ತಿಳ್ಕೊಂಡು ಹೇಳ್ತಾರೆ. ಅಬ್ಬಬ್ಬ ಪೂಜ್ಯರೇ, ಬಹುಶಃ ನಿಮಗೆ ವಚನಗಳ ABCDನೂ ಸಹಿತ ಗೊತ್ತಿಲ್ಲ ಅಂತ ಅನ್ನಿಸ್ತದೆ. ನೀವು ಬಸವಣ್ಣ ಅಂತಂದರೆ ನಂದಿ ಅವತಾರ ಅಂತ ತಿಳ್ಕೊಂಡು ಇವತ್ತಿಗೂ ಸಹಿತ ನೀವು ಅದೇ ಭಾವದಲ್ಲಿದ್ದೀರಿ. ಅದಕ್ಕಾಗಿ ವಾಸ್ತವ ಸ್ಥಿತಿಯ ವೈಚಾರಿಕ ಚಿಂತನೆಯ ಆಧ್ಯಾತ್ಮಿಕ ಅನುಭೂತಿಯ ಬಸವಣ್ಣ ನಿಮಗೆ ಅರ್ಥ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನಿಸುತ್ತೆ.
12ನೇ ಶತಮಾನದಲ್ಲಿ ಬಸವಣ್ಣವರು ಒಂದು ವೇಳೆ ವೈದಿಕತೆಯ ಒಂದು ವ್ಯವಸ್ಥೆಯಲ್ಲಿ ಇರೋದಾಯಿತು ಅಂತಂದಿದ್ರೆ ಅವ್ರ್ಯಾಕೆ 8 ವರ್ಷಕ್ಕೆ ಉಪನಯನವನ್ನು ತಿರಸ್ಕಾರ ಮಾಡಿ ಅಲ್ಲಿನ ತಾರತಮ್ಯಗಳನ್ನು ವಿರೋಧ ಮಾಡಿ ಹೊರಗಡೆ ಯಾಕೆ ಬರ್ತಾಯಿದ್ರು? ಬಸವಣ್ಣವರ ಜೀವನ ಚರಿತ್ರೆಯನ್ನು ನಾವು ರಗಳೆಯಲ್ಲಿ ನೋಡ್ತೀವಿ, ವಚನಗಳಲ್ಲಿ ನೋಡ್ತೀವಿ, ಪೌರಾಣಿಕ ಹಿನ್ನೆಲೆಯಲ್ಲಿ ನೋಡ್ತೀವಿ, ಭೀಮಕವಿ ಬರೆದಿರ್ತಕ್ಕಂಥ ಪುರಾಣದಲ್ಲಿ ನೋಡ್ತೀವಿ, ಸಿಂಗರಾಜನ ಪುರಾಣದಲ್ಲಿ ನೋಡ್ತೀವಿ, ಹಾಗೆ ಪಾಲ್ಗುರಿಕೆ ಸೋಮನಾಥನ ಒಂದು ಪುರಾಣಗಳಲ್ಲಿ ನೋಡ್ತೀವಿ. ಏನು ಬಸವಣ್ಣವ್ರ ಬಗ್ಗೆ ಕಾವ್ಯಗಳು ಬಂದಿದ್ದಾವೆ, ಪುರಾಣಗಳು ಬಂದಿವೆ, ಐತಿಹ್ಯಗಳು ಬಂದಿದ್ದಾವೆ. ಈ ಎಲ್ಲದರಲ್ಲಿ ನಾವು ನೋಡಿದಾಗ ಬಸವಣ್ಣವರು ಸಹಜವಾಗಿ ಮಾನವರನ್ನು ವಿರೋಧ ಮಾಡಲಿಲ್ಲ. ಆದರೆ ಅವರು ಅಳವಡಿಸ್ಕೊಂಡಿರ್ತಕ್ಕಂಥ ವೈದಿಕ ಮನಸ್ಥಿತಿಯ ಕರ್ಮಕಾಂಡ ಏನಿದೆಯಲ್ಲ ಅದನ್ನು ಸಂಪೂರ್ಣವಾಗಿ ವಿರೋಧಿಸಿ ಹೊರಗಡೆ ಬಂದು ನೂತನವಾಗಿರ್ತಕ್ಕಂಥ ಒಂದು ಹೊಸ ಧರ್ಮವನ್ನು ಕಟ್ಟಿಕೊಟ್ಟಿರ್ತಕ್ಕಂಥದ್ದು. ಆದರೆ ಎಷ್ಟು ಸರಳವಾಗಿ ಬಸವಣ್ಣನವರು ವೈದಿಕರು, ಬಸವಾದಿ ಶರಣರೆಲ್ಲ ವೈದಿಕರು, ಪ್ರಾಸಂಗಿಕವಾಗಿ ಅಲ್ಲಲ್ಲಲ್ಲಿ ವಚನಗಳು ಬರ್ತವೆ ಬಿಟ್ಟರೆ ಉಳಿದಂತೆ ಅವೆಲ್ಲವೂ ಮಾನ್ಯವಾಗಿರ್ತಕ್ಕಂಥದ್ದು ಅಂತ ಹೇಳ್ತಾರೆ. ನಿಜಕ್ಕೂ ಸಿದ್ದೇಶ್ವರ ಸ್ವಾಮಿಗಳು ಲಿಂಗೈಕ್ಯ ಆಗೋದಕ್ಕಿಂತ ಪೂರ್ವದಲ್ಲಿ ಬಸವಣ್ಣವ್ರ ಬಗ್ಗೆ ಒಂದು ಚೂರ್ನು ಸಹಿತ ಮಾತಾಡಲಾರ್ದವರು ಸಿದ್ದೇಶ್ವರಪ್ಪಗಳು ಲಿಂಗೈಕ್ಯ ಆದ ಮೇಲೆ ಅವರ ವಾರಸುದಾರ ಅಂದ್ಕೊಂಡವರು ಅಥವಾ ಅವರ ಭಕ್ತಿಯಲ್ಲಿ ಅವರ ಒಂದು ಜೀವನದ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಜೀವನದಲ್ಲಿ ಅವರ ಜೊತೆ ಜೊತೆಗಾಗಿ ಇರತಕ್ಕಂಥ ಒಂದು ಪೂಜ್ಯರು ಅಟ್ಲೀಸ್ಟ್ ಸಿದ್ದೇಶ್ವರ ಅಪ್ಪುಗಳ ಆ ಒಂದು ಮಾತಿನಂತೆ ಆದ್ರೂ ಸಹಿತ ನಡ್ಕೊಳ್ಬೋದಾಗಿತ್ತಲ್ಲ. ಸಿದ್ದೇಶ್ವರ ಅಪ್ಪುಗಳು ಬಸವಣ್ಣವ್ರನ್ನ ಎಂಥ ಅಗಾಧವಾಗಿ ಪ್ರೀತಿಯನ್ನು ಇಟ್ಕೊಂಡು ಅವರು ಕೇವಲ ಆಧ್ಯಾತ್ಮಿಕವಾಗಿರ್ತಕ್ಕಂಥ ನಿಸರ್ಗದತ್ತವಾಗಿರ್ತಕ್ಕಂಥ ಮಾತುಗಳನ್ನ ಹೇಳಿದ್ರೆ ವಿನಃ ಅವರೆಂದೂ ಸಹಿತ ಈ ಥರ ಸಾಮಾಜಿಕ ಸಾಮರಸ್ಯವನ್ನು ಕದಡೋಂಥ ಕೆಲಸ ಮಾಡಿಲ್ಲ. ನಿಮ್ಮಲ್ಲಿ ಎಷ್ಟು ಕೋಪ, ತಾಪ, ಉದ್ರಿಕ್ತವಾಗಿರ್ತಕ್ಕಂಥ ಮಾತುಗಳು ಬರ್ತವ್ರಿ. ಹಾಗಾದರೆ ವೈದಿಕ ವ್ಯವಸ್ಥೆ ಅಥವಾ ವೈದಿಕ ಧರ್ಮ ನಿಮಗೆ ಇದನ್ನೇ ಹೇಳಿಕೊಡ್ತಾ ಇದೆಯಾ? ಸ್ವತಃ ಬಸವಣ್ಣನವರು ಏನಯ್ಯ, ವಿಪ್ರರು ನುಡಿದಂತೆ ನಡೆಯಿರಿ, ನಿಮಗೊಂದು ಬಟ್ಟೆ ಶಾಸ್ತ್ರಕ್ಕೊಂದು ಬಟ್ಟೆ ಅಂತ ತಿಳ್ಕೊಂಡು ಹೇಳ್ತಾರೆ. ಅಂದ್ರೆ ನೀವು ಏನು ಹೇಳ್ತೀರಿ ಈಶಾವಾಸ್ಯಮಿದಂ ಅಂತ, ದೇವರು ಒಬ್ಬನೇ, ಆ ಒಂದು ಪರಮಾತ್ಮನನ್ನು ನಾವು ಉಪನಿಷತ್ತಿನಲ್ಲಿ ಶೂನ್ಯತ್ವದಲ್ಲಿ ನಾವು ಇಟ್ಕೊಂಡು ಪರಮಾತ್ಮನ ಕಾಣಬೇಕು ಅಂತ ತಿಳ್ಕೊಂಡು ಹೇಳ್ತೀರಿ. ಆದರೆ ಕರ್ಮಕಾಂಡಗಳ ವ್ಯವಸ್ಥೆಯಲ್ಲಿ ಜಾತೀಯತೆಯನ್ನು ಸೃಷ್ಟಿ ಮಾಡಿದಿರಿ, ಅಜ್ಞಾನದ ಅಂಧಕಾರದಲ್ಲಿ ಮೂಢನಂಬಿಕೆಗಳನ್ನು ಸೃಷ್ಟಿ ಮಾಡಿದಿರಿ, ಹೆಣ್ಣು ಗಂಡ ಅಂತಕ್ಕಂಥ ಒಂದು ತಾರತಮ್ಯವನ್ನು ಸೃಷ್ಟಿ ಮಾಡಿದಿರಿ. ಇದೆಲ್ಲ ಮಾಡಿದವರು ವೈದಿಕರಲ್ಲ ಅಂತ ತಿಳ್ಕೊಂಡು ಹೇಳ್ತಿರಲ್ಲ. ಮತ್ತು ಆ ವೈದಿಕರ ವ್ಯವಸ್ಥೆ ಒಳಗಡೆ ಬರ್ತಕ್ಕಂಥ ಮನುಸ್ಸಂಸ್ಕೃತಿ ಆ ಒಂದು ಪುಸ್ತಕ ಏನು ಹೇಳ್ತದೆ? ಆ ಮನುಸ್ಮೃತಿಯ ವ್ಯವಸ್ಥೆಯಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಭೇದಗಳ ಒಂದು ಬುತ್ತಿನೇ ಅದರ ಒಳಗಡೆ ಅಡಕವಾಗಿದೆ. ಇಂಥದ್ರಲ್ಲಿ ವಚನ ಸಾಹಿತ್ಯದ ಪ್ರತಿಶತ 80 ಭಾಗ ಅವು ಎಲ್ಲ 20 ಭಾಗ ಏನು ಒಂದು ವೇಳೆ ವೈದಿಕ ವ್ಯವಸ್ಥೆಯನ್ನು ಒಪ್ಪಂಥ ವಚನಗಳು ಅವೂ ಇಲ್ಲ. ಆದರೆ ನೀವು ಆ ರೀತಿಯಾಗಿ ಸೃಷ್ಟಿ ಮಾಡಿದ್ದ ಅವೆಲ್ಲವನ್ನೂ ಸಹಿತ ಕೃತಕವಾಗಿರ್ತಕ್ಕಂಥ ವಚನಗಳು. ಆದರೆ ಬಸವಾದಿ ಶರಣರು ಏನು ಅವತ್ತು 12ನೇ ಶತಮಾನದಲ್ಲಿ ಎಲ್ಲ ಭೇದಗಳು ಏನಿದಾವ ಆ ಭೇದಗಳನ್ನು ತೆಗೆದು ಪ್ರತಿಯೊಬ್ಬ ವ್ಯಕ್ತಿನೂ ಸಹಿತ ಬದುಕಬೇಕು, ಸ್ವತಂತ್ರವಾಗಿ ಬಾಳಬೇಕು, ಪ್ರತಿಯೊಬ್ಬರಿಗೂ ಆತ್ಮ ಅನ್ನೋದಿದೆ. ಅದಕ್ಕಾಗಿ ಆ ಆತ್ಮ ಸಾಕ್ಷಾತ್ಕಾರಕ್ಕಾಗಿ ಅವನು ನೂತನವಾಗಿರ್ತಕ್ಕಂಥ ಒಂದು ಧರ್ಮದ ಸಿದ್ಧಾಂತವನ್ನು ಅಳವಡಿಸ್ಕೋಬೇಕಂತಲೇ ಬಸವಣ್ಣವ್ರಿಗೆ ಎಲ್ಲರಿಗೂ ಬೇಕಾಗುವ ಒಂದು ವಿಚಾರಧಾರೆಯ ಧರ್ಮವನ್ನು ಕೊಟ್ಟಿದ್ದಾರೆ. ಅಂಥ ಒಂದು ಧರ್ಮದಲ್ಲಿ ವಚನಗಳನ್ನು ನಾವು ನೋಡಬೇಕಾದ್ರೆ ಸಂಪೂರ್ಣವಾಗಿರ್ತಕ್ಕಂಥ ವೈದಿಕ ವ್ಯವಸ್ಥೆ ನಮ್ಮ ಭಾರತ, ನೀವು ಹೇಳಿದ್ರಿ ವೈದಿಕ ಪರಂಪರೆಯ ಮಠಾಧೀಶರು ಮಠಗಳು ಇವೆಲ್ಲ ಅಂತ. ಆದರೆ ನಮ್ಮ ಮಠಗಳು ಏನಿದಾವಲ್ಲ ಇವೆಲ್ಲವೂ ಮೊದಲಿಗೆ ಬಸವಣ್ಣವರು ಬರೋದಕ್ಕಿಂತ ಪೂರ್ವದಲ್ಲಿ ಶೈವ ಸಿದ್ಧಾಂತಕ್ಕೆ ಒಳಪಟ್ಟಿರ್ತಕ್ಕಂಥ ಕೆಲವು ಮಠಗಳಿದ್ದಾವೆ. ಬಸವಣ್ಣವರ ನಂತರದಲ್ಲಿ ಬಸವಣ್ಣವರೇನು ಮಠಗಳನ್ನು ಸ್ಥಾಪನೆ ಮಾಡಿಲ್ಲ, ಬಸವಣ್ಣನವರು ಸ್ಥಾಪನೆ ಮಾಡಿರ್ತಕ್ಕಂಥ ಮಹಾಮನೆ. ಮಹಾಮನೆಗೂ ಮತ್ತು ಮಠಕ್ಕೂ ಭಾಳ ವ್ಯತ್ಯಾಸ ಇದೆ. ಅದಕ್ಕಾಗಿ ಶೈವ ಸಂಸ್ಕೃತಿಯಲ್ಲಿ ಬರ್ತಕ್ಕಂಥ ಕಾಪಾಲಿಕ ಅಥವಾ ಕಾಳಮುಖ ಪಂಥದಿಂದ ಬಂದಿರತಕ್ಕಂಥವೇನದವಲ್ಲ ಮಠಗಳು, ಆ ಒಂದು ಮಠೀಯ ವ್ಯವಸ್ಥೆ ಬಂದಿದೆ. ಆದರೆ ಬಸವಾದಿ ಪ್ರಮಥರು ಕಟ್ಟಿರ್ತಕ್ಕಂಥದ್ದು ಮಹಾಮನೆ. ಈ ಒಂದು ಮಹಾಮನೆ ಸಂಪೂರ್ಣವಾಗಿರ್ತಕ್ಕಂಥ ವೈದಿಕ ವಿರುದ್ಧವಾಗಿತ್ತು. ಅಷ್ಟೇ ಅಲ್ಲದೆ ಶೈವ ಸಂಸ್ಕೃತಿಯ ವಿರುದ್ಧನೂ ಸಹಿತ ಆಗಿತ್ತು. ಅದಕ್ಕಾಗಿ ಕೇವಲ ವೈದಿಕ ವ್ಯವಸ್ಥೆನೇ ಭಾರತದಲ್ಲಿ ಇತ್ತು ಅಂತ ಹೇಳ್ತೀರಿ. ಆದರೆ ಒಂದು ತಿಳ್ಕೊಳ್ಬೇಕು, ಇವತ್ತು ಯಾಕೆ ಶೈವರು ಸುಮ್ಮನೆ ಕುಂತರೋ ಗೊತ್ತಿಲ್ಲ, ಮಠಾಧೀಶರು ಸುಮ್ಮನೆ ಕುಂತರೋ ಗೊತ್ತಿಲ್ಲ. ಯಾಕೆ ಅಂತಂದರೆ ಈ ಭಾರತದ ನೆಲದ ಮೂಲ ಸಂಸ್ಕೃತಿ ವೈದಿಕ ಅಲ್ಲ, ಅದು ಶಿವ ಸಂಸ್ಕೃತಿ, ದ್ರಾವಿಡ ಸಂಸ್ಕೃತಿ. ಆ ದ್ರಾವಿಡ ಸಂಸ್ಕೃತಿಯಲ್ಲಿ ಶಿವನನ್ನು ಅತ್ಯದ್ಭುತವಾಗಿರ್ತಕ್ಕಂಥ ಒಂದು ಶಿವನ ಪರಂಪರೆಯನ್ನು ಅವರು ವರ್ಣಿಸ್ತಾ ಭಕ್ತಿಯನ್ನು ಮಾಡಿರ್ತಕ್ಕಂಥದ್ದು ಪರಂಪರೆ ಈ ನೆಲದ ಸಂಸ್ಕೃತಿ. ಅದನ್ನು ಬಿಟ್ಟು ನೀವು ಯಾವಾಗ ಅವರ ಗುಲಾಮರಾದಿರೋ ಏನೋ ಯಾವ ಕಾರಣ ಒಂದು ತಿಳಿತಾ ಇಲ್ಲ. ಅದಕ್ಕಾಗಿ ಪೂಜ್ಯರೇ, ನಿಮ್ಮ ಈ ಒಂದು ಮಾತಿನಿಂದ ಬಂದಿರತಕ್ಕಂಥ ಶಬ್ದ ದಯವಿಟ್ಟು ಹಿಂದೆ ತೆಗೆದುಕೊಳ್ಳಿ. ಯಾಕೆ ಅಂತಂದರೆ ನೀವು ಹಿಂದುತ್ವವನ್ನು ಆರಾಧನೆ ಮಾಡಿ ಬೇಡ ಅಂತ ಹೇಳೋದಿಲ್ಲ, ಆ ಹಿಂದುತ್ವದಲ್ಲಾದರೂ ಸಹಿತ ಇಂಥ ಪದವನ್ನು ನೀವು ಬಳಸ್ಕೂಡುದು. ಯಾಕೆ ಅಂತಂದರೆ ನಾವು ನಿಮ್ಮನ್ನು ಉಗ್ರವಾದಿಗಳು ಅಂತ ತಿಳ್ಕೊಂಡು ಕರೆದ್ರೆ ಸುಮ್ಮನೆ ಬಿಡ್ತೀರಾ? ಅದಕ್ಕಾಗಿ ಒಬ್ಬ ಸ್ವಾಮಿಗಳಾದವರು ಸಂಸ್ಕೃತಿ ಆಧಾರದ ಮೇಲೆ ಮಾತಾಡಬೇಕು. ಬಸವಾದಿ ಪ್ರಮಥರನ್ನು ಅಪ್ಪಿಕೊಂಡು ಒಪ್ಪಿಕೊಂಡು ಸಾಕ್ತಕ್ಕಂಥ ಮಠಗಳಿದ್ದಾವೆ. ಆ ಮಠಗಳು ಏನು ಮಾಡಿದಾವೆ ಅಂತ ಕೇಳ್ತಾ ಇದ್ದೀರಲ್ಲ, ನಮ್ಮಲ್ಲಿ ಕರ್ನಾಟಕದಲ್ಲಿ ಗದಗ ಶ್ರೀಗಳು ಇರ್ಬೋದು, ಇಳಕಲ್ಲ ಶ್ರೀಗಳು ಇರ್ಬೋದು, ನಮ್ಮ ಲಿಂಗಾನಂದ ಮಹಾಸ್ವಾಮಿಗಳು ಅಂತ ಆಗಿ ಹೋದರು, ಹಾಗೆ ಮಾತೆ ಮಹಾದೇವಿ ಆಗಿ ಹೋದವರು, ಇವರೆಲ್ಲ ಬಸವ ಪರಂಪರೆ ವ್ಯವಸ್ಥೆಯಲ್ಲಿ ಬಂದವರು, ನಿಮ್ಮಂಗೆ ಜಂಗಮ ಒಂದು ವ್ಯವಸ್ಥೆಯಿಂದ ಬಂದವರಲ್ಲ. ಇವತ್ತು ಜಂಗಮ ಆದರೂ ವೈದಿಕ ವಿರುದ್ಧವಾಗಿರ್ತಕ್ಕಂಥದ್ದು, ಅದು 12ನೇ ಶತಮಾನದಲ್ಲಿ ಬಂದಿರೋದು. 12ನೇ ಶತಮಾನದಲ್ಲಿ ಬಸವಾದಿ ಪ್ರಮತ್ತರು ಕೊಟ್ಟಿರ್ತಕ್ಕಂಥ ಒಂದು ಭಿಕ್ಷೆ ಜಂಗಮ ಅಂತಕ್ಕಂಥ ಒಂದು ಕಾಯಕ. ಇವತ್ತು ಅದನ್ನು ತಗೊಂಡು ಇವತ್ತು ಬಸವಣ್ಣನವರನ್ನೇ ಹೈಜಾಕ್ ಮಾಡೋಂಥ ಒಂದು ಸಂಸ್ಕೃತಿಗೆ ಹೋಗ್ತಾ ಇದ್ದಾರೆ. ನಿಜಕ್ಕೂ ನಿಮಗೆ ಏನು ಅನ್ಬೇಕು ಅನ್ನೋದೇ ನಮಗೆ ಯಕ್ಷ ಪ್ರಶ್ನೆ ಆಗಿದೆ. ಅದಕ್ಕಾಗಿ ಮಠಗಳ ಏನು ಈ ಒಂದು ವ್ಯವಸ್ಥೆಯಲ್ಲಿ ಬಸವಾದಿ ಪ್ರಮತ್ತರು ಏನು ಮಾಡಿದ್ದಾರೆ ಅಂತಂದ್ರೆ ಪ್ರತಿಯೊಬ್ಬರಿಗೂ ಸಹಿತ ಸಮಾನತೆಯಿಂದ ಬದುಕಲಿಕ್ಕೋಸ್ಕರವಾಗಿ ಒಂದು ಹಕ್ಕನ್ನು ಕೊಟ್ಟರು ಅಂತೇಳಿ ಇವತ್ತು ನೋಡಿ ಲಿಂಗಾನಂದ ಸ್ವಾಮಿಗಳು ಅವರೇನು ಜಂಗಮರಿದ್ರ? ಬಸವಣ್ಣನವರ ಮಹಾಮನೆಯ ಕಾನ್ಸೆಪ್ಟನ್ನು ತಿಳ್ಕೊಂಡು ವಚನಗಳು ಅಲ್ಲಿ ಏನು ವೇದಗಳಲ್ಲಿ ಮತ್ತು ಶೈವ ಸಂಸ್ಕೃತಿಯಲ್ಲಿರ್ತಕ್ಕಂಥ ಒಂದು ಭೇದ ಬಸವಣ್ಣನವರ 12ನೇ ಶತಮಾನದಲ್ಲಿ ಆ ಭೇದಗಳನ್ನು ಒಡೆದಾಕಿ ನೂತನವಾಗಿರ್ತಕ್ಕಂಥ ಧರ್ಮವನ್ನು ಕೊಟ್ಟರು ಅಂತ ಹೇಳಿ ಇವತ್ತು ಫೋಗು ಅಳಕಟ್ಟಿ ಅಂತಕ್ಕಂಥವ್ರು ಅವರೇನು ಮೂಲತಃ ಜಂಗಮರಲ್ಲ, ಹರ್ಡೇಕರ್ ಮಂಜಪ್ಪ ಅವರೇನು ಜಂಗಮರಲ್ಲ, ಲಿಂಗಾನಂದ ಸ್ವಾಮಿಗಳು ಅವರೇನು ಜಂಗಮರಲ್ಲ, ಅವರ ಶಿಷ್ಯರು ಮಾತೆ ಮಹಾದೇವಿಯನ್ನು ಅವರೇನು ಜಂಗಮರಲ್ಲ, ನಾವೂ ಸಹಿತ ಜಂಗಮರಲ್ಲ, ನಾವೆಲ್ಲ ಲಿಂಗಾಯತ ಪರಂಪರೆ ಉಪಪಂಗಡೆಯಲ್ಲಿ ಬಂದಿರತಕ್ಕಂಥವ್ರಿ. ಇವತ್ತು ನಾವು ಮಠಾಧೀಶರಾಗಿದ್ದೀವಿ, ಎಲ್ಲಿ ಆಗಿದ್ದಾರೆ ತೋರಿಸಿರಿ ಅಂತ ತಿಳ್ಕೊಂಡು ಕೇಳ್ತಿರಲ್ಲ. ಮತ್ತು ಇಳಕಲ್ಲು ಸ್ವಾಮಿಗಳು ಪ್ರತಿಶತ 3 ಜನ ದಲಿತರಿಗೆ ಮಠಾಧೀಶರನ್ನು ಮಾಡಿದ್ದಾರೆ. ನೀವೆಲ್ಲಿ ಮಾಡಿದಿರಿ ತೋರಿಸಿ. ನೀವು ಕೃಷಿ ಪದ್ಧತಿಯನ್ನು ಇಟ್ಕೊಂಡು ಭಾರತೀಯ ಒಂದು ಸಂಸ್ಕೃತಿಯಲ್ಲಿ ಹೋಗ್ತಿದ್ರೆ ಬಹಳ ಧನ್ಯವಾದ. ರೈತರಿಗೆ ಒಳ್ಳೆ ಒಂದು ಕಾಯಕ ಮೌಲ್ಯಗಳ ಬಗ್ಗೆ, ಕೃಷಿ ಮೌಲ್ಯ ಬಗ್ಗೆ ತಿಳಿಸ್ತೀರಿ, ಧನ್ಯವಾದ ಅಂತ ಕಾರ್ಯಕ್ರಿ. ಆದರೆ ಇವತ್ತು ಮಠದ ವ್ಯವಸ್ಥೆ ಧಾರ್ಮಿಕ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಸಮಾನತೆ ನೀವ್ಯಾರೂ ಮಠದಿಂದ ಮಾಡಿಲ್ಲ ಆ ಕೆಲಸ. ನೀವೆಲ್ಲರೂ ಜಂಗಮ ಒಂದು ಜಾತಿ ವಾಸನೆಯಿಂದ ಬದುಕ್ತಕ್ಕಂಥವ್ರು, ಮತ್ತು ವೈದಿಕ ಗುಲಾಮರಾಗಿ ಬದುಕ್ತಕ್ಕಂಥವ್ರು. ಅದಕ್ಕಾಗಿ ಎಷ್ಟು ಜನ ಇವತ್ತು ಬಸವ ಪರಂಪರೆಯಲ್ಲಿ ವಾರಸುದಾರರಾಗಿರ್ತಕ್ಕಂಥವ್ರು. ಬೆಲ್ದಾಳ್ ಶ್ರೀಗಳು ಯಾರಂತ ತಿಳ್ಕೊಂಡಿದ್ರೆ ಅವರು ದಲಿತ ಮೂಲದಿಂದ ಬಂದಿರತಕ್ಕಂಥವ್ರು. ಬಾಲ್ಕಿ ಶ್ರೀಗಳು ಯಾರಂತ ತಿಳ್ಕೊಂಡ್ರೆ ಅವರೆಲ್ಲ ಲಿಂಗಾಯತ ಉಪಪಂಗಡಗಳಲ್ಲಿರ್ತಕ್ಕಂಥವ್ರು. ಎಷ್ಟು ಜನ ಇಲ್ಲ ಹೇಳಿ ನಿಮಗೆ? ಸಾವಿರಾರು ಜನ ಇವತ್ತೇನು ಮಠಾಧೀಶರು ಇನ್ನೂ ಈ ಒಂದು ಪರಂಪರೆಯನ್ನು ಅಳವಡಿಸ್ಕೊಂಡು ಹೋಗ್ತಕ್ಕಂಥವ್ರು. ಯಾವುದೇ ಜಾತಿ ಭೇದ ಮತ ಪಂಥ ಪಂಗಡ ಇರಲಾರ್ದಂತೆ ಬಸವ ತತ್ವವನ್ನು ಅಪ್ಪಿಕೊಂಡು ಒಪ್ಪಿಕೊಂಡು ಸಾಗಿರ್ತಕ್ಕಂಥವ್ರು. ಅದಕ್ಕಾಗಿ ಬಸವಣ್ಣನವರಲ್ಲಿ ಮಾತ್ರ ಸಾಮರಸ್ಯ ಇದೆ, ಬಸವಣ್ಣವರ ತತ್ವದಲ್ಲಿ ಮಾತ್ರ ಸಾಮರಸ್ಯ ಇದೆ. ಈ ಒಂದು ತತ್ವದ ಸಾಮರಸ್ಯದಲ್ಲಿ ಇರ್ತಕ್ಕಂಥವ್ರನ್ನ ನೀವು ತಾಲಿಬಾನಿಗೆ ಹೋಲಿಸ್ತಾ ಇದ್ದೀರಿ ಅಂತಂದರೆ ನಿಮ್ಮ ಒಂದು ಮಾತಿಗೆ ನಾವು ಏನನ್ನಬೇಕು? ಅದಕ್ಕಾಗಿ ಪೂಜ್ಯರೇ, ಇದು ಬಹಳ ಖಂಡನೀಯವಾಗಿರ್ತಕ್ಕಂಥದ್ದು. ನೀವು ಬೇಗನೆ ಕ್ಷಮೆ ಕೇಳಲಿಲ್ಲ ಅಂದರೆ ನಿಜಕ್ಕೂ ಸಹಿತ ನೀವು ಎಲ್ಲೆಲ್ಲಿ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ರಲ್ಲ ಅಲ್ಲೆಲ್ಲ ನಮ್ಮ ಕಾರ್ಯಕರ್ತರು ಸುಮ್ಮನೆ ಕೂಡದೆ ನಿಮಗೆ ಆ ಕಾರ್ಯಕ್ರಮಕ್ಕೆ ಬಹಿಷ್ಕಾರ ಆಗ್ತಾರೆ. ಜೊತೆಗೆ ನಿಮ್ಮನ್ನು ಕಾರ್ಯಕ್ರಮ ವೇದಿಕೆ ಮೇಲಿಂದ ಇಳಿಸ್ತಕ್ಕಂಥ ಒಂದು ಕೆಲಸ ಆಗ್ತದೆ. ಅದಕ್ಕಾಗಿ ಕಳೆದ ನೀವು 4-5 ವರ್ಷದಿಂದ ನಾವು ನಿಮ್ಮ ನಡೆ ನುಡಿಗಳನ್ನು ಗಮನಿಸ್ತಾ ಇದ್ದೀವಿ. ನೀವು ಒಬ್ಬ ವೈದಿಕರ ಒಂದು ವ್ಯವಸ್ಥೆ ಗುಲಾಮರನ್ನೋದು ನಮಗೇನು ಗೊತ್ತಿದೆ. ನೀವು ಹೋದರೆ ನೀವೊಬ್ಬರೇ ಹೋಗಿ, ಆದರೆ ನೀವೇನು ಆಲಂಗಿಸಿರ್ತಕ್ಕಂಥ, ನೀವು ಕುಳಿತಿರ್ತಕ್ಕಂಥ ಒಂದು ಪೀಠ ಏನಿದೆಯಲ್ಲ, ಇದು ಪೀಠ ಶರಣ ಪರಂಪರೆ, ಬಸವ ಪರಂಪರೆ. ನೀವ್ಯಾರ್ರೀ ವೈದಿಕರು, ನಾವು ವೈದಿಕರು ಅವೈದಿಕರು ಅಂತ ತಿಳ್ಕೊಂಡು ಹೇಳಕ್ಕೆ, ನಾವು ಯಾವುದು ಬೇಕಾದರೂ ಪಾಲಿಸ್ತೀವಿ ಅಂತ ತಿಳ್ಕೊಂಡು ಹೇಳಕ್ಕೆ ಅದು ನಿಮ್ಮ ವೈಯಕ್ತಿಕ ನಿರ್ಧಾರ ಆಗಿರ್ಬೋದು. ಆದರೆ ನೀವು ಕುಳಿತಿರ್ತಕ್ಕಂಥ ಒಂದು ಪೀಠ ಅದಲ್ಲ, ಅದು ನೀವು ಹಿಂದೆ ತೆಗೆದು ನೋಡಿ, ನಿಮಗೂ ಎಲ್ಲ ಚೆನ್ನಾಗಿ ಗೊತ್ತಿದೆ. ಇದು ಬಸವಾದಿ ಪ್ರಮಥರ ಪರಂಪರೆಯ ಒಂದು ಮಠ. ಅಷ್ಟೇ ಅಲ್ಲ, ನೀವು ಯಾಕೆ ಹೇಳ್ತೀರಿ ಅನ್ನೋದು ನಮಗೆ ಗೊತ್ತಿದೆ. ಯಾಕೆ ಅಂತಂದರೆ ಸುಮಾರು ನೂರಾರು ಎಕರೆಯಲ್ಲಿ ವೈದಿಕ ಪರಂಪರೆಯನ್ನು ಬಿಂಬಿಸ್ತಕ್ಕಂಥ ಏನು ಒಂದು ಗ್ರಾಮವನ್ನು ನಿರ್ಮಾಣ ಮಾಡಿದಿರಿ, ಅದಕ್ಕೆ ಸಾಕಷ್ಟು ಕಲೆಕ್ಷನ್ ಆಗ್ತದೆ, ಕೋಟಿ ಕೋಟಿಗಟ್ಟಲೆ ವ್ಯವಹಾರ ನಡೆಸಿದಿರಿ. ಈಗ ನೀವೇನಾದರೂ ಬಸವ ತತ್ವಕ್ಕೆ ಬಂದುಬಿಟ್ರೆ ಆ ವ್ಯವಹಾರ ನಿಂತೋಗ್ಬಿಡ್ತದೆ. ಅಲ್ಲೆಲ್ಲ ವೈದಿಕ ವ್ಯವಸ್ಥೆಯ ಸಂಸ್ಕೃತಿಯನ್ನು ಬಿತ್ತಿದಿರಿ. ಅದಕ್ಕಾಗಿ ಬಸವಣ್ಣವ್ರ ಬಗ್ಗೆ ವಾಲಿದ್ರಿ ಅಂತಂದರೆ ಆ ಒಂದು ವ್ಯವಹಾರ ನಿಂತೋಗ್ತದೆ. ಒಂದೇ ಕಾರಣಕ್ಕೋಸ್ಕರವಾಗಿ ನೀವು ವೈದಿಕರ ಗುಲಾಮರಾಗಿ ಕೆಲಸ ಮಾಡ್ತಾ ಇದ್ದೀರಿ. ಅದಕ್ಕಾಗಿ ದಯವಿಟ್ಟು ನೀವು ಬದುಕಲಿಕ್ಕೆ ನಿಮ್ಮ ಮಠದಿಂದ ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಆದರೆ ನಿಮ್ಮ ಹಿಂದಿರ್ತಕ್ಕಂಥ ಒಂದು ಪರಂಪರೆ ಬಸವ ಪರಂಪರೆ ಅನ್ನೋದನ್ನು ಮರಿಬೇಡ್ರಿ. ವಿನಾಶಕಾಲ ವಿಪರೀತ ಬುದ್ಧಿ ಅಂತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ ಇತಿಹಾಸದಲ್ಲಿ. ಎಷ್ಟೋ ಜನ ಹಾಗಾಗಿ ಹೋಗಿದ್ದಾರೆ. ಬಸವಣ್ಣನವ್ರನ್ನ ಯಾರು ನಂಬುತ್ತಾರ ಅವ್ರು ಉಳಿತಾರ, ಯಾರು ಬಸವಣ್ಣವರ ತದ್ವಿರುದ್ಧ ಕೆಲಸ ಮಾಡ್ತಾರ ಅವ್ರು ಹೇಳೋ ಹೆಸರಿಲ್ಲ ಹೊರಟು ಹೋಗಿದ್ದಾರೆ. ನೀವು ಯಾರು ಹೇಳಕ್ಕೆ ಅಂತ ಅಲ್ಲಮ ಪ್ರಭುದೇವರಂತಕ್ಕಂಥ ಅಲ್ಲಮ ಪ್ರಭುದೇವರೇ ಬಸವಣ್ಣನವರನ್ನ ಅತ್ಯಂತಿಕ ಗುರು ಅಂತ ತಿಳ್ಕೊಂಡು ಅವರು ಕಂಡು ಬಸವಣ್ಣನವರು ವೈದಿಕ ವ್ಯವಸ್ಥೆಯಿಂದ ಬಂದಿರತಕ್ಕಂಥ ತತ್ವವನ್ನು ಒಪ್ಪಿಕೊಂಡು ಅವರು ನಾಥಪಂಥದಿಂದ ಇರತಕ್ಕ ತತ್ವವನ್ನು ಅಳವಡಿಸ್ಕೊಂಡವರು, ಅದ್ವೈತ ತತ್ವವನ್ನು ಅಳವಡಿಸ್ಕೊಂಡಿದ್ದವರು, ದ್ವೈತ ತತ್ವವನ್ನು ಅಳವಡಿಸ್ಕೊಂಡವರು. ಅಂಥವರೇ ಬಿಟ್ಟು ಬಸವಣ್ಣನವರು ಕೊಟ್ಟಿರ್ತಕ್ಕಂಥ ಒಂದು ವಿಚಾರಧಾರೆಗೆ ಮನಸೋತಿ ಇಲ್ಲಿ ಕಲ್ಯಾಣಕ್ಕೆ ಬರ್ತಾರಂತಂದರೆ ಇವತ್ತು ನಾವು ನೋಡ್ತಾ ಇದ್ದೀವಿ ವೈದಿಕರ ನೋಡ್ರಿ, ಈ ಒಂದು ವಚನವೇ ಸಾಕ್ಷಿ. ಅವರು ಒಂದು ಕಡೆ ಹೇಳ್ತಾರೆ, ಎಲ್ಲಿರಿ ಆ ಕುಂಕುಮ ಹಚ್ಕೊಳ್ತಕ್ಕಂಥ ಒಂದು ಸಂಸ್ಕೃತಿ ಶರಣ ಪರಂಪರೆಯಲ್ಲಿ ಇದೆ ಅಂತ ತಿಳ್ಕೊಂಡು ಹೇಳ್ತಾರೆ. ಎಲ್ಲೋ ಒಂದು ಕಡೆ ವಿಭೂತಿ ಶರಣರ ಹಣೆಗೆ ಶ್ರೀ ವಿಭೂತಿಯ ಶೃಂಗಾರ ಅಂದ್ರೆ ಪ್ರಾಸಂಗಿಕ ವಚನ ಅಂತ ಹೇಳ್ತಾರೆ. ಸಾವಿರಾರು ವಚನಗಳು ಇದ್ದಾವೆ. ನಮ್ಮದು ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ. ಲಿಂಗಾಯತ ಧರ್ಮೀಯರು ಅಷ್ಟಾವರಣ ಸಂಪನ್ನರು, ಲಿಂಗಾಯತ ಧರ್ಮೀಯರು ಪಂಚಾಚಾರ ಸಂಪನ್ನರು, ಲಿಂಗಾಯತ ಧರ್ಮೀಯರು ಶಟಸ್ಥಲ ಸಾಧಕರು. ಇದನ್ನು ಬಿಟ್ಟರೆ ಇಲ್ಲಿ ಇದರಲ್ಲಿ ಸಮಾನತೆ ಇದೆ, ಇದರಲ್ಲಿ ಮಾನವೀಯತೆ ಇದೆ, ಇಲ್ಲಿ ಸೌಮ್ಯತ ಭಾವ ಇದೆ, ಎಲ್ಲರನ್ನೂ ಒಳಗೊಳ್ತಕ್ಕಂಥ ಒಂದು ಶಕ್ತಿ ವಿಚಾರಧಾರೆಗಳದಾವ ಇಲ್ಲಿ. ಆದರೆ ಈ ಒಂದು ಕುಂಕುಮ ಸಂಸ್ಕೃತಿ, ವೇದದ ಸಂಸ್ಕೃತಿಯನ್ನು ನೀವು ಲಿಂಗಾಯತ ಮಠ ಒಳಗಡೆ ಇತ್ತೀಚೆಗೆ ತಂದು ಸೇರಿಸ್ತಾ ಇದ್ರ ಹೊರತಾಗಿ ಶರಣರು ಸಂಪೂರ್ಣವಾಗಿ ವಿರೋಧಿಸಿದ್ದಾರೆ. ನಿಮ್ಮದೇ ಪರಂಪರೆಯ ಕಾಡಸಿದ್ದೇಶ್ವರ ಮಠ ಇದೆ. ಆ ಕಾಡಸಿದ್ದೇಶ್ವರರು ಬಹಳ ಅದ್ಭುತವಾಗಿರ್ತಕ್ಕಂಥ ವಚನವನ್ನು ಹೇಳ್ತಾರೆ. ನಿಮ್ಮ ವಚನವನ್ನೇ ನಾನು ಹೇಳ್ತೇನೆ. ನಿಮ್ಮ ಪರಂಪರೆಯ ಏನು ಕಾಡಸಿದ್ದರ ಪರಂಪರೆ ಏನು ಮಠ ಇದೆ, ಕನ್ನೇರಿ ಮಠ, ಆ ಮಠದ ಮೂಲ ಶರಣರು ಹೇಳಿರ್ತಕ್ಕಂಥ ವಚನನೇ ಇದೆ. ಕೊಂಬ ನೂದುವ ಹೊಲೆಯಂಗೆ ಕುಂಕುಮ ಹಣೆಯಲ್ಲಲ್ಲದೆ ಶ್ರೀ ವಿಭೂತಿ ಒಪ್ಪುವುದೇ, ಲಿಂಗ ಲಾಂಛನವ ತೊಟ್ಟು ಗುರು ಉಪದೇಶವ ಹೇಳಿ ನೊಸಲಲ್ಲಿ ವಿಭೂತಿ ಪಟ್ಟವ ಕಟ್ಟಿದ ಬಳಿಕ ಮರಳಿ ಗುರುನಿಂದಕನಾಗಿ ಹಣೆಯಲ್ಲಿ ಕುಂಕುಮಾದಿ ತಿಲಕವ ಕೊಂಡಡವನ ಕೊಂಬಿನ ಹೊಲೆ ಅಂಗಿಂದ ಕನಿಷ್ಠವೆಂದ. ನೋಡಿ, ಈ ವಚನ ಇವೆಲ್ಲ ನೀವು ಹೇಳಿಬಿಟ್ರೆ ಪ್ರಾಸಂಗಿಕ ವಚನ ಅಂತ ಹೇಳ್ತೀರಿ. ಇಲ್ಲಿ ಗುರುಲಿಂಗ ಜಂಗಮ ತತ್ವವನ್ನು ಒಪ್ಪತಕ್ಕಂಥ ಯಾರೇ ನಮ್ಮ ಲಿಂಗಾಯತ ಧರ್ಮಿ ಕುಂಕುಮ ನಿಷಿದ್ಧ ಹೇಳೇ ಬಿಟ್ಟಿದ್ದಾರೆ ಇಲ್ಲಿ. ಅಂದ್ರ ಕೊಂಬನೂದು ಒಲೆಯಂಗೆ ಕುಂಕುಮ ಹಣೆಯಲ್ಲಲ್ಲದೆ ಶ್ರೀ ವಿಭೂತಿ ಒಪ್ಪುವುದೇ. ಶ್ರೀ ವಿಭೂತಿ ಇದು ಶಿವ ಸಂಸ್ಕೃತಿಯಿಂದ ಬಂದಿರತಕ್ಕಂಥದ್ದು. ನಮ್ಮದು ಪರಂಪರೆ ಇದೇ ಹೇಳ್ತದೆ ಶಿವ ಸಂಸ್ಕೃತಿ. ಮುಂದುವರೆದ ಭಾಗದಲ್ಲಿ ನಮಗೆ ಬಸವಣ್ಣನವರು ಗುರುತತ್ವ ಏನು ಅಂತ ಹೇಳಿದರು, ಲಿಂಗತತ್ವ ಏನಂತ ಹೇಳಿದರು, ಆಮೇಲೆ ಪಾದೋದಕ ಪ್ರಸಾದ ತತ್ವ, ಇವು 5 ಬಸವಣ್ಣರಿಂದ ಬಂದಿರೋದವು. ಆದರೆ ವಿಭೂತಿ, ಮಂತ್ರ ಇವು ಏನಿದಾವೆ, ಇದು ಮೂಲ ಶಿವನಿಂದ ಬಂದಿರತಕ್ಕಂಥವು. ಇದನ್ನು ಯಥಾವತ್ತಾಗಿ ಬಸವಣ್ಣವರು ಅಳವಡಿಸ್ಕೊಂಡಿದ್ದಾರೆ. ಇದರಲ್ಲಿ ಯಾವ ವೈದಿಕತೆಯನ್ನು ಅಳವಡಿಸ್ಕೊಂಡರು ಸ್ವಾಮಿ? ಅದಕ್ಕಾಗಿ ಬಸವಣ್ಣನವರು ಹುಟ್ಟುತ್ತಾನೆ ವೈದಿಕ ವಿರುದ್ಧವಾಗಿರ್ತಕ್ಕಂಥವು. ಬಸವಣ್ಣವರು ಸ್ಟಾರ್ಟಿಂಗ್ನಲ್ಲಿ ವೈದಿಕ ವ್ಯವಸ್ಥೆಯಲ್ಲಿ ಕರ್ಮಕಾಂಡವನ್ನು ಕಳೀಲಿಕ್ಕಾಗಿ ಭಾಳ ಶ್ರಮ ವಹಿಸಿದರು. ಆದರೆ ಅಲ್ಲಿನ ಭೇದಗಳು, ಅಲ್ಲಿನ ಏನು ತಾರತಮ್ಯಗಳನ್ನು ಅದನ್ನು ನೋಡಿ ಬಸವಣ್ಣವರು ನೊಂದುಕೊಂಡರು. ಅವರ ವಚನಗಳಲ್ಲಿ ನೋಡ್ತೀವಿ ನಾವು. ಹಿಂದಕ್ಕೆಲ್ಲ ವೈದಿಕರು ಏನೇನು ಮಾಡ್ತಾಯಿದ್ರು ಕರ್ಮಕಾಂಡದಲ್ಲಿ, ಕುರಿ ಬಲಿ ಮಾಡ್ತಾಯಿದ್ರು, ಪ್ರಾಣಿಗಳಿಂದ ಬಲಿಯನ್ನು ಮಾಡ್ತಿದ್ರು. ಅದಕ್ಕೆ ಬಸವಣ್ಣನವರು ಅಲ್ಲಿ ಕಟ್ಟಿರ್ತಕ್ಕಂಥ ಒಂದು ಕುರಿಯನ್ನು ಒಂದೊಂದು ಚರ್ಮ ತೆಗೆದು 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 ಹಾಕ್ತಾ ಇದ್ರಲ್ಲ, ಆ ವಿಸ್ಸು ಪರಮಾತ್ಮನಿಗೆ ಬಿಡ್ತೀವಿ, ಅಗ್ನಿಯ ಮುಖಾಂತರವಾಗಿ ಪರಮಾತ್ಮ ಸ್ವೀಕಾರ ಮಾಡ್ತಾನಂತೆ ತೆಗೆದು ಹಾಕಬೇಕಾದ್ರೆ ಆ ಕುರಿಯ ಕಣ್ಣಲ್ಲಿ ನೀರನ್ನು ನೋಡಿ ಬಸವಣ್ಣವ್ರು, 8 ವರ್ಷದ ಬಾಲಕ ಬಸವಣ್ಣ ಹೇಳ್ತಾನ್ರಿ, ಹೆಂಗೆ ವಿಡಂಬನೆ ಮಾಡ್ತಾನೆ ನೋಡ್ರಿ. ಎಲ್ಲವೋ ಹೋತೆ ಆರುವನ ಮನೆಯಲ್ಲಿ ನೀನೇನು ಕಟ್ಟಕ್ಕೆ ಇದ್ರೊಳಗಡೆ ನಿನ್ನ ಚರ್ಮವನ್ನು ತೆಗೆದು ಹಾಕ್ತಾ ಇದ್ದಾರಲ್ಲ, ಮಾತಿನ ಮಾತಿಂಗೆ ನಿನ್ನ ಕೊಂದಿಹರೆಂದು ಎಲೆ ಓತೆ ಹಳುಕಂಡೆಯ, ಶಾಸ್ತ್ರವನ್ನೋದಿದವರ ಮುಂದೆ ಹಳುಕಂಡೆಯ, ವೇದವನ್ನೋದಿದವರ ಮುಂದೆ ಅಳುಕಂಡೆಯ, ನೀನತ್ತುದಕ್ಕೆ ತಕ್ಕದು ಮಾಡುವ ನಮ್ಮ ಕೂಡಲ ಸಂಗಮ ದೇವ. ಹಾಗಾದರೆ ಬಸವಣ್ಣವರು ವೈದಿಕ ತತ್ವವನ್ನು ಒಪ್ಕೊಳ್ಳೋದಾಯಿತು ಅಂತಂದರೆ ಅವಾಗೇ ಅವ್ರು ಮಾಡಿರ್ತಕ್ಕಂಥ ಕರ್ಮಕಾಂಡಗಳನ್ನು ಒಪ್ಪಿಕೊಂಡು ಅಲ್ಲೇ ಶರಣು ಮಾಡಿ ಬರ್ಬೋದಾಗಿತ್ತಲ್ಲ ಸ್ವಾಮಿ. ಅದೇ ಕ್ಷಣದಲ್ಲಿ ಇನ್ನೊಬ್ಬರ ಆರುವನ ಮನೆಯಲ್ಲಿ ಬೆಂಕಿ ಬಿದ್ದಾಗ ಅವಾಗ ವಿಡಂಬಿಸ್ತಾರೆ. ಅವಾಗ ನಮ್ಮ ಮನೆಯಲ್ಲಿ ಬೆಂಕಿ ಬಿತ್ತು ಅಂತ ತಿಳ್ಕೊಂಡು ಎಲ್ಲರೂ ಎದ್ದೋಡ್ಲಕ್ಕೆ ಶುರು ಮಾಡಿದ್ರಿ. ಇಲ್ಲಿ ನೋಡಿದ್ರೆ ಅಗ್ನಿಯ ಮುಖಾಂತರವಾಗಿ ದೇವರಿಗೆ ಅರ್ಪಣೆ ಮಾಡ್ತೀವಿ, ದೇವರು ಅಗ್ನಿ ದೇವರು ಅಂತ ಹೇಳಿದ್ರಿ. ಈಗ ನಿಮ್ಮ ಮನೆ ಆಹುತಿ ಆಗ್ತಾ ಇದೆ ಅಗ್ನಿಗೆ, ಈಗ ಜೋರಾಗಿ ಮಂತ್ರ ಹೇಳ್ರಿ ಅಂತ ವಿಡಂಬಿಸಿದರ ಆ ವಚನಗಳು ಪ್ರಾಸಂಗಿಕ ವಚನಗಳ? ಎಲ್ಲಿಯಾದರೂ ವಚನಗಳನ್ನು ಒಂದಾದರೂ ಓದಿದಿರ? ಬಸವಭಾವದಲ್ಲಿ ವಚನಗಳನ್ನು ಓದಿದಿರ? ಬಸವಣ್ಣನವರು ಯಾರ ವಿರುದ್ಧನೂ ಅಲ್ಲ, ವ್ಯವಸ್ಥೆಯ ವಿರುದ್ಧ, ಕರ್ಮಕಾಂಡದ ವಿರುದ್ಧ. ಇವತ್ತಿಗೂ ಬಸವಣ್ಣವರು ಮೂಲ ಜ್ಞಾನ ಏನಿದೆ, ಉಪನಿಷತ್ತಿನ ಜ್ಞಾನ ಏನಿದೆ ಅದನ್ನು ಒಪ್ಪುತ್ತಾರೆ. ಅದಕ್ಕಾಗಿ ರಂಗನಾಥ್ ದಿವಾಕರರು ಬಹಳ ಚೆನ್ನಾಗಿ ಹೇಳ್ತಾರೆ, ಉಪನಿಷತ್ತಿನಲ್ಲಿ ಇರುವುದೆಲ್ಲ ವಚನ ಸಾಹಿತ್ಯದಲ್ಲಿದೆ, ಆದರೆ ವಚನ ಸಾಹಿತ್ಯದಲ್ಲಿರೋದೆಲ್ಲ ಉಪನಿಷತ್ತಿನಲ್ಲಿ ಇಲ್ಲ.
ಉಪನಿಷತ್ತು ಕೇವಲ ಜ್ಞಾನವನ್ನು ಹೇಳ್ತದೆ, ಆದರೆ ಬಸವಾದಿ ಪ್ರಮಥರ ವಚನ ಸಾಹಿತ್ಯಗಳು ಕೇವಲ ಜ್ಞಾನ ಅಷ್ಟೇ ಅಲ್ಲ, ಅರಿವು ನೀಡೋದಲ್ಲ, ಅದನ್ನು ಆಚರಣೆಗೆ ತರತಕ್ಕಂಥವು. ಸಮಾಜ ಪ್ರಜ್ಞೆಯಲ್ಲಿ ಕಟ್ಟಕಡೆ ವ್ಯವಸ್ಥೆಯಲ್ಲಿ ಹೋಗಿ ಪ್ರತಿಯೊಬ್ಬರಿಗೂ ಕಾಯಕದ ಮೌಲ್ಯವನ್ನು ಕಟ್ಟಿಕೊಟ್ಟಿರ್ತಕ್ಕಂಥ ಒಂದು ಸಿದ್ಧಾಂತ ನಮ್ಮದು. ಅದಕ್ಕಾಗಿಯೇ ಇನ್ನೂ ಈಗಲ್ಲ ಸ್ವಾಮಿ, ನಿಮ್ಮಂಥವ್ರು ಭಾಳಷ್ಟು ಜನ ಬರ್ತಾರೆ ಹೋಗ್ತಾರೆ, ಆದರೆ ಬಸವ ತತ್ವ ಯಾವಾಗ ಯಾವಾಗ ನಿಮ್ಮಂಥವ್ರು ಮುಚ್ಚಿಡಬೇಕು ಅಂತ ಪ್ರಯತ್ನ ಮಾಡಿದ್ರು ಆವಾಗವಾಗ ಬಸವ ತತ್ವ ಸಂಸ್ಕೃತಿ ಅದರೊಳಗೆ ಒಂದಿಷ್ಟು ಫ್ರೀಕ್ವೆನ್ಸಿ ಇದೆ, ತರಂಗಗಳಿದ್ದಾವೆ. ನಿಮ್ಮಂಥವ್ರು 1000 ವರ್ಷ ಮುಚ್ಚಿಟ್ಟರು ಸಹಿತ ಮತ್ತೆ ಅದು ಬುಗ್ಗೆಯಂತೆ ಮೇಲೆ ಹೇಳುತ್ತೆ. ಅದಕ್ಕಾಗಿಯೇ ಇವತ್ತಿಗೆ ನಿಮ್ಮ ಎಲ್ಲ ವೇದಗಳಿರಬಹುದು, ನಿಮ್ಮ ಉಪನಿಷತ್ತುಗಳಿರಬಹುದು, ನಿಮ್ಮ ಭಗವದ್ಗೀತೆಗಳಿರಬಹುದು, ಇಲ್ಲಿದ್ದಾಗಷ್ಟೇ ಭಾರತದಲ್ಲಿ, ಹೊರಗಡೆ ಹೋದಾಗ ಬಸವಣ್ಣನವ್ರ ಬಗ್ಗೆ ಮಾತಾಡ್ತೀರಿ ನೀವು, ಬಸವಣ್ಣವ್ರ ವಚನಗಳನ್ನು ಹೇಳ್ತೀರಿ. ನಿಮಗೆ ತಾಕತ್ತಿದ್ರೆ ಬಸವಣ್ಣವ್ರ ವಚನಗಳ ಬಿಟ್ಟು ಕೇವಲ ಭಗವದ್ಗೀತೆ ಮೇಲೆ, ಕೇವಲ ವೇದಗಳ ಮೇಲೆ, ಕೇವಲ ಉಪನಿಷತ್ತು ಮೇಲೆ ಮಾತ್ರ ಮಾತಾಡಬೇಕು. ವಚನಗಳನ್ನು ಅಪ್ಪಿತಪ್ಪಿ ತಗೊಳ್ಬಾರ್ದು. ಯಾಕೆ ಸ್ವಾಮಿ ಹೈಜಾಕ್ ಮಾಡ್ತಾ ಇದ್ದೀರಿ ನೀವು? ನಾವೇನು ಕಡಲೆ ಬೀಜ ತಿನ್ಕೊಂತ ಕೂಡ್ತಾ ಇರ್ತೀವಿ ಅಂತ ತಿಳ್ಕೊಂಡ್ರೆ? ಬಸವಣ್ಣನವರು ಇವತ್ತಿಗೂ ಸಹಿತ ನಾವು ಮಾನವತಾವಾದಿಗಳಿದ್ದೀವಿ, ಸೌಮ್ಯವಾದಿಗಳಿದ್ದೀವಿ. ಬಸವಣ್ಣ ನಮಗೆ ಅಹಿಂಸಾ ತತ್ವ ವಿಚಾರವನ್ನು ಹೇಳಿದ್ದಾರೆ ಅಂತೇಳಿ ತಿಳ್ಕೊಂಡು ನಾವು ಸಹಿಸ್ಕೊಳ್ತಾ ಹೋಗ್ತಾ ಇದ್ದೀವಿ. ನೀವು ಒಂದು ಕಡೆ ಮಠಗಳು ಲಿಂಗಾಯತರ ಸೊತ್ತಾಗಿದ್ದಾವೆ, ಲಿಂಗಾಯತರು ದುಡಿತಾರೆ. ಲಿಂಗಾಯತರು ಅಂತಂದರೆ ಇಲ್ಲಿ ಕಬ್ಬಲಿಗಿರ್ಬೋದು, ಒಲೆ ಇರ್ಬೋದು, ಮಾದರಿ ಇರ್ಬೋದು, ಕುರುಬ ಇರ್ಬೋದು, ಯಾರು ಬೇಕಾದರೂ ಸಹಿತ ಕಾಯಕ ಮೂಲದ ಎಲ್ಲರೂ ಲಿಂಗಾಯತರೇ. ಲಿಂಗಾಯತರು ದುಡಿಬೇಕು, ನೀವು ಮಠದಲ್ಲಿ ಕುಳಿತುಕೊಂಡು ಉಣಬೇಕು. ಆಮೇಲೆ ಮಠದಲ್ಲಿ ಬಸವಾದಿ ಪ್ರಮಥರ ವಿಚಾರಧಾರೆಗಳನ್ನು, ವಚನಗಳನ್ನ ಕಲಿಸಲಾರದೆ ಎಲ್ಲೋ ಹೋಗಿ ಸಂಸ್ಕೃತ ಮಂತ್ರಗಳನ್ನು ಕಲಿತು, ವೇದಗಳನ್ನು ಕಲಿತು ಇಲ್ಲಿ ಬಂದು ನೀವು ಅದನ್ನು ಅದೇ ಸಂಸ್ಕೃತ ಮತ್ತು ವೇದಗಳನ್ನು ಕಲಿಸ್ತಾ ಇದ್ದೀರಿ. ಎಷ್ಟು ನೀವು ಹೈಜಾಕ್ ಮಾಡಿ ಬಸವ ತತ್ವ ಸಂಸ್ಕೃತಿಯನ್ನು ಹಾಳು ಮಾಡ್ತಾ ಇದ್ದೀರಿ. ಅದಕ್ಕಾಗಿ ಮಠಗಳು ಬೆಳೆದಿರೋದು ಹೇಳ್ತಾರೆ ನೀವು, ಅಲ್ಲಿರೋರೆಲ್ಲ ಹುಚ್ಚರು, ಬಸವಣ್ಣವ್ರು ನಂಬಿರತಕ್ಕಂಥವರೆಲ್ಲ ಹುಚ್ಚರು, ನಿಮಗೇನು ಗೊತ್ತಿದೆ ಅಂತ ತಿಳ್ಕೊಂಡು ಹೇಳ್ತೀರಿ. ಅಂದರೆ ಭಕ್ತರ ಬಾಯಿಯನ್ನು ಎಷ್ಟು ಚೆನ್ನಾಗಿ ನೀವು ಮುಚ್ತಿರಲ್ಲ. ಇವತ್ತು ಭಕ್ತರಿಲ್ಲ ಅಂದರೆ ನೀವು ಹೆಂಗೆ ಬದುಕ್ತೀರಿ ಸ್ವಾಮಿ? ನಿಮ್ಮದೇ ಮಠ ಒಳಗಡೆ ಹೇಳ್ತೀನಿ ನಾವು, ನೀವು ಕೃಷಿ ಸಂಸ್ಕೃತಿಯ ಮೂಲ ಅಂತ ತಿಳ್ಕೊಂಡು ಹೇಳ್ತೀರಿ. ಕೃಷಿ ಸಂಸ್ಕೃತ ಮೂಲದಲ್ಲಿ ಎಷ್ಟು ಜನ ಉದ್ಧಾರ ಮಾಡಿದ್ರೆ ನಮಗೂ ಗೊತ್ತಿದೆ ಸ್ವಾಮಿ. ನೀವು ವ್ಯವಹಾರ ಮಾಡಲಿಕ್ಕೆ ನಿಮ್ಮ ಮಠವನ್ನು ಸಾಕಷ್ಟು ಬೆಳೆಸ್ಕೊಂಡಿದ್ರಿ. ಎಷ್ಟು ಜನ ರೈತರನ್ನ ನೀವು ಎಸ್ಟಾಬ್ಲಿಷ್ ಮಾಡಿದ್ರಿ, ಎಷ್ಟು ಜನ ರೈತರಿಗೆ ಇವತ್ತು ಕೃಷಿ ಮೂಲಕವಾಗಿ ಅಭಿವೃದ್ಧಿ ಪಡಿಸಿದ್ರೆ ನಮಗೆ ಚೆನ್ನಾಗಿ ಗೊತ್ತಿದೆ. ನಿಮ್ಮದೇ ಒಂದು ಕಾರ್ಯಕ್ರಮಗಳಲ್ಲಿ ನಾವು ಭಾಗವಹಿಸಿದಾಗ ಸುಮಾರು 50-60 ಹಸುಗಳು ಸತ್ತೋದು ಕಾರ್ಯಕ್ರಮದಲ್ಲಿ ಅನ್ನ ತಿಂದು. ಅವತ್ತು ನೀವು ಹಸುಗಳಿಗೆ ಚೆನ್ನಾಗಿ ನೋಡ್ಕೋಬೇಕು, ಹಸುಗಳೇ ಮಾತೃ ದೇವ ಅಂತ ತಿಳ್ಕೊಂಡು ಎಲ್ಲ ಹೇಳ್ತೀರಿ. ಆದರೆ ಹಸುಗಳು ಆ ಸತ್ತಾಗ, ನಿಮ್ಮ ಕಾರ್ಯಕ್ರಮದಲ್ಲೇ ಸತ್ತಾಗ ನೀವು ತೊಗೊಂಡೋಗಿ ಹೂಳಿದಿರಲ್ಲ, ಅವತ್ತು ಎಲ್ಲಿತ್ತು ಸ್ವಾಮಿ ನಿಮ್ಮ ಮಾನವೀಯತೆ, ಎಲ್ಲಿ ಹಸು ಪ್ರೇಮ ಇತ್ತು, ನಾವೆಲ್ಲ ನೋಡಿದ್ದೀವಿ. ಅದಕ್ಕಾಗಿ ನೀವೇನು ವ್ಯವಹಾರ ಮಾಡ್ತಾ ಇದ್ರಿ, ನಿಮ್ಮ ವ್ಯವಹಾರ ನಿಮ್ಮ ಹತ್ರ ಇಟ್ಕೊಳ್ಳಿ. ಆದರೆ ಬಸವ ಸಂಸ್ಕೃತಿಗೆ, ಬಸವ ಸಂಸ್ಕೃತಿ ಪಾಲನೆ ಮಾಡೋರಿಗೆ ನೀವು ತಾಲಿಬಾನಿಗಳನ್ನಾದಾಗಲಿ ಉಗ್ರವಾದಿಗಳನ್ನಾಗಲಿ ನಿಮಗೆ ನೀವು ಪಟ್ಟ ಕಟ್ಕೊಂಡ್ಬಿಟ್ರಿ. ಈಗ ಆಲ್ರೆಡಿ ಒಂದು ಸಮುದಾಯವನ್ನು ವಿರೋಧ ಮಾಡಿಕೊಂಡು ನೀವು ಯಾವ ರೀತಿ ಇದ್ದೀರಿ ಅನ್ನೋದು ಎಲ್ಲ ಗೊತ್ತಿದೆ. ಈ ಭಾರತ ದೇಶ ಬಸವ ಪರಂಪರೆಯನ್ನು ಒಪ್ಪಿಕೊಂಡು, ಸಂವಿಧಾನವನ್ನು ಒಪ್ಪಿಕೊಂಡು ನಡಿಬೇಕಾಗಿರ್ತಕ್ಕಂಥದ್ದು, ನಡೆಸಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಅಂಥದ್ರಲ್ಲಿ ಏಕಪಕ್ಷೀಯವಾಗಿ ಅಥವಾ ಏಕ ಒಂದು ಸಂಸ್ಕೃತಿಯನ್ನು ಈ ಒಂದು ಭಾರತದಲ್ಲಿ ಬಿತ್ತಬೇಕು ಅಂತಕ್ಕಂಥದ್ದು ಏನು ಅಜೆಂಡಾ ಇದೆ, ಆ ಅಜೆಂಡಾ ಅದು ಸಾಧ್ಯ ಆಗೋದಿಲ್ಲ. ನಮ್ಮ ಭಾರತ ಸಂಸ್ಕೃತಿ ಬಹುಸಂಸ್ಕೃತಿ ಆಗಿರ್ತಕ್ಕಂಥದ್ದು. ಇವತ್ತೇನಾದರೂ ಭಾರತ ಅಭಿವೃದ್ಧಿ ಆಗಬೇಕಾದ್ರೆ ಬಸವ ತತ್ವಗಳ ಮೇಲೆ ಅಭಿವೃದ್ಧಿ ಆದರೆ ಮಾತ್ರ ಭಾರತ ಉಳಿತಿದೆ. ಇಲ್ಲಾಂದರೆ ನೀವು ಈ ರೀತಿಯಾಗಿ ಕಮ್ಯುನಲ್ ದ್ವೇಷಗಳನ್ನು ಮಾಡ್ಕೊತ, ಸಮುದಾಯಗಳ ದ್ವೇಷಗಳನ್ನು ಮಾಡ್ಕೊತ ಹೋದರೆ ಖಂಡಿತವಾಗಿಯೂ ಸಹಿತ ಭಾರತ ಉಳಿಯೋದಿಲ್ಲ. ಅದಕ್ಕೋಸ್ಕರವಾಗಿ ನಿಮ್ಮ ಒಂದು ಬೇಳೆ ಬೇಯಿಸ್ಕೊಳ್ಳೋಕೆ ಇದನ್ನೆಲ್ಲ ಮಾಡಿಕೊಂಡ್ರೆ ಖಂಡಿತವಾಗಿ ಮುಂದೊಂದು ದಿವಸ ಅದರ ಪರಿಣಾಮವನ್ನು ನೀವು ಉಣಬೇಕಾಗತ್ತೆ ಅಂತ ತಿಳ್ಕೊಂಡು ಈ ಮುಖಾಂತರವಾಗಿ ಹೇಳ್ತಾ, ನೀವು ಸ್ವಾಮಿಗಳೇ ಎಲ್ಲಿ ಕರಿತೀರಿ ಹೇಳಿ, ವಚನ ಸಾಹಿತ್ಯದ ಮೇಲೆ ಚರ್ಚೆ ಮಾಡೋಣ. ನೀವು ಹೇಳಿದ್ರಲ್ಲ ಪ್ರಾಸಂಗಿಕವಾಗಿ ವಚನಗಳು ಅಲ್ಲಲ್ಲಿ ಒಂದೋ ಎರಡು ಅಂತ ಹೇಳಿದ್ರಲ್ಲ, ಸಾವಿರ ಸಾವಿರ ವಚನಗಳನ್ನು ನಾವು ತೋರಿಸ್ತೀವಿ. ವಚನಗಳು ವೈದಿಕ ವಿರುದ್ಧ, ಕೇವಲ ವೈದಿಕನು ಇನ್ನೊಬ್ಬರನ್ನು ವಿರೋಧ ಮಾಡ್ಬೇಕಂತಲ್ಲ, ಅಲ್ಲಿ ಒಂದು ಅನುಭವ ಇದೆ, ಲಿಂಗಾನುಭವ ಇದೆ, ಕಾಯಕದ ಮೌಲ್ಯಗಳಿದ್ದಾವೆ, ದೇಶ ಮತ್ತು ವಿಶ್ವದ ಸಂಸ್ಕೃತಿಯನ್ನು ಹೇಳ್ತವೆ. ಪ್ರತಿಯೊಬ್ಬ ವ್ಯಕ್ತಿ ಮಾನವೀಯ ಮೌಲ್ಯಗಳ ಮೇಲೆ ಬದುಕಬೇಕು ಅಂತ ತಿಳ್ಕೊಂಡು ಒಂದು ಪವಿತ್ರವಾಗಿರ್ತಕ್ಕಂಥ ಪ್ರೇಮದ ಭಾವ ಇದೆ. ಆದರೆ ವೈದಿಕ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರನ್ನ ಇವತ್ತಿಗೆ ನಾವು ನೋಡ್ತೀವಿ. ಇವತ್ತಿಗೂ ನಿಮ್ಮ ಗುಡಿ ಮಠದ ಮೇಲೆ ಮಾತಾಡೋಂಥವ್ರು ಗುಡಿ ಗುಂಡಾರಗಳ ಮೇಲೆ ಯಾಕೆ ಮಾತಾಡಲ್ಲ? ಇವತ್ತಿಗೂ ನೀವು ನೋಡ್ರಿ, ಹಳ್ಳಿಗಳಲ್ಲಿ ಹೋಗ್ರಿ ನೀವು, ದಲಿತ ಮೂಲದವ್ರನ್ನಾಗಲಿ ಬೇರೆಯವ್ರನ್ನಾಗಲಿ ನೀವು ಮಾಡಿಟ್ಟಿರ್ತಕ್ಕಂಥ ಭೇದಗಳು ಇವತ್ತು ಲಿಂಗಾಯತರಿಗೂ ಸಹಿತ ಸುತ್ತಕೊಂಡಿದ್ದಾವೆ. ಕಾರಣ ಏನು? ನೀವು ಅಂದು ಮಾಡಿರೋದು. ಹಾಗಾದರೆ ಇವತ್ತು ಅಂಬೇಡ್ಕರ್ ಅಂತಕ್ಕಂಥವ್ರು ಎಷ್ಟು ಕಷ್ಟಪಡಬೇಕಾಯಿತು, ಅದೇನು ಇತಿಹಾಸ ನಿಮಗೆ ಗೊತ್ತಿಲ್ವಾ? ಹಾಗಾದರೆ ವೇದಗಳಲ್ಲಿ ತಾರತಮ್ಯ ಇಲ್ಲ ಅಂತಂದರೆ ಈ ರೀತಿ ಹಾಕಿರ್ತಕ್ಕಂಥ ವ್ಯವಸ್ಥೆ ಯಾಕೆ ಬರ್ತಿತ್ತು? ಬ್ರಿಟಿಷರಿಂದ ಭೇದಗಳು ಸೃಷ್ಟಿ ಆದವು ಅಂತ ಹೇಳ್ತೀರಿ. ನಾವು ಬ್ರಿಟಿಷರ ವಿರುದ್ಧವಾಗಿದ್ದೀವಿ, ನಮ್ಮ ಭಾರತ ದೇಶವನ್ನು ಸಾಕಷ್ಟು ಲೂಟಿ ಮಾಡಿದ್ರು, ಆ ಮಾತು ಬೇರೆ. ಆದರೆ ಈ ಭಾರತ ದೇಶದಲ್ಲಿ ಬ್ರಿಟಿಷರು ಬಂದಾಗೆ ದಲಿತ ಮೂಲದವ್ರಿಗೆ, ವರ್ಗದವರಿಗೆ, ನಿಮ್ಮನ ವರ್ಗದವರಿಗೆ ಶಿಕ್ಷಣ ಸಿಕ್ತು. ಅದಕ್ಕಿಂತ ಮೊದಲು ಗುರುಕುಲ ಪದ್ಧತಿ ಇತ್ತು. ಎಷ್ಟು ಜನಕ್ಕೆ ನೀವು ಶಿಕ್ಷಣವನ್ನು ಕೊಟ್ಟಿದ್ರಿ? ಒಂದು ವೇಳೆ ಶಿಕ್ಷಣ ಕೊಟ್ಟಿದ್ರಿ ಅಂತಂದರೆ ಅಖಂಡ ಭಾರತ ಏನುತ್ತಲ್ಲ ಈ ಥರ ಒಡಕುಂಟಾಗಲಿಕ್ಕೆ ಸಾಧ್ಯ ಆಗ್ತಿತ್ತಾ? ನಿಮ್ಮ ಮಾನವೀಯ ಮೌಲ್ಯಗಳ ಶಿಕ್ಷಣ ಒಂದು ವೇಳೆ ಕೊಟ್ಟಿದ್ರಿ ಅಂತಂದರೆ ಇವತ್ತು ಇಡೀ ವಿಶ್ವವೇ ಭಾರತಮಯವಾಗ್ತಿತ್ತು, ಯಾಕಾಗಿಲ್ಲ? ಅದನ್ನು ಪ್ರಶ್ನೆ ಮಾಡ್ಕೊಳ್ಳಿ ಸ್ವಾಮಿ. ಎಷ್ಟು ಭೇದಗಳನ್ನು ಸೃಷ್ಟಿ ಮಾಡ್ಕೊಂಡು ಅದನ್ನ ಅಲ್ಲಲ್ಲಲ್ಲೇ ಮುಚ್ಚಾಕಿ ತ್ಯಾಪೆ ಹಚ್ಚಿ ಇವತ್ತು ಬಸವಣ್ಣವರ ಐಕಾನ್, ವಿಶ್ವದ ಐಕಾನ್ ಆಗ್ತಾ ಇದ್ದಾರೆ. ಬಸವ ತತ್ವ ಬೆಳೀತೇ ಇದೆ. ಅದರ ಮೇಲೆ ನಾವು ಹೈಜಾಕ್ ಮಾಡಬೇಕು ಅಂತ ತಿಳ್ಕೊಂಡು ಹೊರಟಿರಲ್ಲ. ಬುದ್ಧನಿಗೆ ವಿಷ್ಣು ಮಾಡಿದಂಗೆ ಬಸವಣ್ಣವ್ರಿಗೂ 12ನೇ ವಿಷ್ಣು ಅವತಾರ ಅಂತ ಹೇಳಕ್ಕೆ ಹೊರಟಿರಲ್ಲ. ನಿಜಕ್ಕೂ ಸಹಿತ ನಿಮ್ಮ ಮಾತು ಇವಾಗ ನಡೆಯೋದಿಲ್ಲ. ಇವತ್ತು ಬಸವ ತತ್ವದವರು ಭಾಳಷ್ಟು ಗಟ್ಟಿ ಆಗ್ತಾ ಇದ್ದಾರೆ. ಏನೋ ಬಸವಣ್ಣನವರ ಒಂದು ಸಂಸ್ಕೃತಿಯನ್ನು ನೀವು ಒಪ್ಪಿಕೊಂಡು ಆಚರಣೆ ಮಾಡ್ತೀರಿ ಅಂತ ತಿಳ್ಕೊಂಡು ನಾವು ಅಂದ್ಕೊಂಡಿದ್ವಿ. ಆದರೆ ಇವತ್ತು ನಿಮ್ಮ ಮುಖವಾಡ ಕಳಚಿ ಬಿದ್ದಿದೆ. ಸಿದ್ದೇಶ್ವರ ಶ್ರೀಗಳು ಹೋದ ಮೇಲೆ ನೀವು ಹೆಂಗಾಗಿದೆ ಅಂತಂದರೆ ನಿಮಗೊಂದು ಮೇಟಿ ಇಲ್ದಂಗೆ ಆಗೋಗಿದೆ. ಅದಕ್ಕಾಗಿ ಇವತ್ತು ನೀವು ಯಾರನ್ನೋ ಓಲೈಸ್ಲಿಕ್ಕೆ, ಇನ್ನೇನೋ ರಾಜಕಾರಣ ಮಾಡಲಿಕ್ಕೆ, ನೀವು ಉತ್ತರ ಭಾರತದ ಯೋಗಿ ಆಗಬೇಕು, ಯೋಗಿ ಥರ ಕರ್ನಾಟಕದ ಯೋಗಿ ಆಗಬೇಕಂತ ಹೊರಟಿದ್ದೀರಿ. ಅದು ಎಂದೆಂದೂ ಸಾಧ್ಯ ಇಲ್ಲ ಮಹಾಸ್ವಾಮಿಗಳೇ. ಅದಕ್ಕಾಗಿ ಬಸವಣ್ಣವರನ್ನ ಅರ್ಥ ಮಾಡ್ಕೊಳ್ಳಿ, ಬಸವಣ್ಣನವರ ತತ್ವಕ್ಕೆ ಮೋಸ ಮಾಡಬೇಡಿ, ನಿಮ್ಮ ಪರಂಪರೆಗೂ ಸಹಿತ ಮೋಸ ಮಾಡಬೇಡಿ ಅಂತ ತಿಳ್ಕೊಂಡು ಹೇಳ್ತಾ ನಿಮ್ಮ ಮಾತುಗಳನ್ನು ನಾವು ತೀವ್ರವಾಗಿ ಕಲ್ಯಾಣ ಮಹಾಮನೆಯಿಂದ ಖಂಡಿಸ್ತೀವಿ. ಧನ್ಯವಾದ. ಶರಣು ಶರಣಾರ್ಥಿ.